ರೆಡಿಯಾ? ಎಲ್ಲರಿಗೂ ನಮಸ್ಕಾರ. ತಾವೀಗಾಗಲೇ ನೋಡಿದ ಹಾಗೆ ಕಲಬುರಗಿ ನಗರ ಪೊಲೀಸ್, ಅದರಲ್ಲಿ ವಿಶೇಷವಾಗಿ ACP North Chowk police station inspector, ಅದೇ ರೀತಿ ಸಬರ್ಬನ್ ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟರ್ ಮತ್ತು ಕ್ರೈಮ್ ಸ್ಟಾಫ್ ಒಂದು ತುಂಬ ಶ್ಲಾಘನೀಯ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಈ ಪ್ರಕರಣದಲ್ಲಿ ಪ್ರಥಮವಾಗಿ 15ನೇ ತಾರೀಕು ಸಸ್ಪಿಷಿಯಸ್ ಅನುಮಾನಾಸ್ಪದ ವ್ಯಕ್ತಿಯನ್ನು ವಶಕ್ಕೆ ಪಡಿಸ್ಕೊಂಡು ವಿಚಾರಣೆಗೊಳಪಡಿಸಿದಾಗ ಅವನ ಹತ್ರ ಒಂದು ಇಲ್ಲಿಗಲ್ ಕಂಟ್ರಿ ಮೇಡ್ ಪಿಸ್ಟಲ್ ವಶ ಆಗುತ್ತೆ. ಅದ್ರ ಜೊತೆಗೆ ಆರಂಭದಲ್ಲಿ 3 ರೌಂಡ್ಸ್ ಇರುತ್ತೆ, ನಂತರ ಹೆಚ್ಚುವರಿಯಾಗಿ 2 ರೌಂಡ್ಸ್, ಟೋಟಲ್ ಅವನಿಂದ 5 ರೌಂಡ್ಸ್ ವಶಪಡಿಸ್ಕೊಳ್ಳಲಾಗುತ್ತೆ. ಆ ಬಂಧಿತ ಆರೋಪಿ ಹೆಸರು ಗೈಬು ಸಾಬ್ ಅಂತ. Basically is a criminal ಹಿನ್ನೆಲೆ ಉಳ್ಳವನು, ಮೂಲತಃ ಬಿಜಾಪುರ ಜಿಲ್ಲೆಯವನು. ಇವನ ಒಂದು ಹೆಚ್ಚಿನ ವಿಚಾರಣೆಗೊಳಪಡಿಸಿದಾಗ ಅವನು ಒಂದು ತುಂಬ ಗಂಭೀರವಾದ ಮಾಹಿತಿಯನ್ನು ಹೇಳ್ತಾನೆ. ಅದರಲ್ಲಿ ಏನಂತಂದರೆ, ಒಂದು ಸುಪಾರಿ ತೆಗೆದುಕೊಂಡಿರ್ತಾರೆ, ಒಬ್ಬ ವ್ಯಕ್ತಿ ಕೊಲೆ ಮಾಡಲಿಕ್ಕೋಸ್ಕರ ಸುಪಾರಿ ತೆಗೆದುಕೊಂಡಿರ್ತಾರೆ. ಅದಕ್ಕೋಸ್ಕರ ಮಧ್ಯಪ್ರದೇಶಕ್ಕೆ ಹೋಗಿ ವೆಪನ್ಸ್ಗಳನ್ನು ಖರೀದಿ ಮಾಡಿರ್ತಾರೆ ಮತ್ತು ಅದಲ್ಲದೆ ಇವನಿಗೆ ಕೊಲೆ ಮಾಡಲಿಕ್ಕೆ ಸುಮಾರು ಕಡೆ ರೆಕ್ಕಿ ಕೂಡ ಮಾಡಿರ್ತಾರೆ. ಇದರಲ್ಲಿ ಟಾರ್ಗೆಟೆಡ್ ವ್ಯಕ್ತಿ ಯಾರಂತಂದರೆ, ಏನು 2021 ಸಬರ್ಬನ್ ಸ್ಟೇಷನಲ್ಲಿ ಒಂದು ಕೊಲೆ ಪ್ರಕರಣ ವರದಿಯಾಗಿರುತ್ತೆ. ಅದರಲ್ಲಿ ಮೃತನಾದವನ ಹೆಸರು ಶಿವಪುತ್ರ ಅಂತ. ಅದರಲ್ಲಿ ಆರೋಪಿಗಳಿಗೆ ಕಳೆದ ವರ್ಷ ಖುಲಾಸೆ ಆಗಿರುತ್ತೆ. ಅದರ ಹಿನ್ನೆಲೆಯಲ್ಲಿ ಆ ಆರೋಪಿಗೆ ಕೊಲೆ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಏನು ಈ ಅಪರಾಧಿಗಳಿದ್ದಾರೆ ಅವರಿಗೆ ಒಂದು ಸುಪಾರಿಯನ್ನು ನೀಡ್ತಾರೆ. ಒಟ್ಟು 20 ಲಕ್ಷಕ್ಕೆ ಸುಪಾರಿಯನ್ನು ಕೊಟ್ಟಿರ್ತಾರೆ. ಅದನ್ನು ಹುಸಿಗೊಳಿಸುವಲ್ಲಿ ನಮ್ಮ ತಂಡ ಯಶಸ್ವಿಯಾಗಿದೆ, ಅದಕ್ಕೆ ನಾನು ಪ್ರಶಂಸಿಸ್ತಾ ಇದ್ದೀನಿ. ಅದಲ್ಲದೆ ಈ ಆರೋಪಿಯ ವಿಚಾರಣೆಯಿಂದ ಬೇರೆ ಆರೋಪಿಗಳ ಮಾಹಿತಿಯನ್ನು ಕಲೆ ಹಾಕಿದಾಗ ಅದರಲ್ಲಿ ಉಳಿದ ಆರೋಪಿಗಳನ್ನು ಕೂಡ ನಮ್ಮ ತಂಡ ಬಂಧಿಸುವಲ್ಲಿ ಯಶಸ್ವಿಯಾಗಿದೆ. ಬಂಧಿತರಲ್ಲಿ ಯಶವಂತ್ ಅಂತ, ನಂತರ ಗೌತಮ್, ನೆಕ್ಸ್ಟ್ ಶಿವಕುಮಾರ್ ಮತ್ತು ಇವರಿಗೇನು ಸುಪಾರಿ ಕೊಟ್ಟಿದ್ದ ಹನುಮಂತರಾಯ್, ಹೀಗೆ ಒಟ್ಟು 5 ಜನ ಆರೋಪಿಗಳನ್ನು ಬಂಧಿಸಲಾಗಿದೆ. ಇದರಲ್ಲಿ ಯಶವಂತ್ನಿಂದನೂ ಕೂಡ ಒಂದು ಕಂಟ್ರಿ ಮೇಡ್ ಪಿಸ್ಟಲ್ ಮತ್ತು 3 ಜೀವಂತ ಗುಂಡುಗಳು. ಅದ್ರ ಜೊತೆಗೆ ಗೌತಮ್ ಹತ್ರನೂ ಕೂಡ ಒಂದು ಕಂಟ್ರಿ ಮೇಡ್ ಪಿಸ್ಟಲ್ ಮತ್ತು 2 ಜೀವಂತ ಗುಂಡುಗಳು. ಅದಲ್ಲದೆ ಏನು ಅದರಲ್ಲಿ ಒಂದು ಪಿಸ್ಟಲ್ ಇದೆ, ಅದರಲ್ಲಿ ಒಂದು ಲೈವ್ ರೌಂಡ್ ವೆಪನಲ್ಲಿ ಸ್ಟಕ್ ಆಗಿರೋದು ಕೂಡ ತಾವು ನೋಡ್ಬೋದು. ಹೀಗೆ ಒಟ್ಟು ಈ 5 ಜನ ಆರೋಪಿಗಳ ಬಂಧನ ಮಾಡಲಾಗಿದೆ. ಅವರಿಂದ 3 country made pistols, 11 live rounds. ಅದಲ್ಲದೆ ಇವರೇನು ಮಧ್ಯಪ್ರದೇಶಕ್ಕೆ ವೆಪನ್ಸ್ ತರಲಿಕ್ಕೆ ಏನು ತೆಗೆದುಕೊಂಡು ಹೋಗಿದ್ರು, ಒಂದು ಇಂಡಿಕಾ ಕಾರ್ ಶಿವಕುಮಾರ್ದು, ಅದನ್ನು ಕೂಡ ವಶಪಡಿಸಿಕೊಳ್ಳಲಾಗಿದೆ. ಅದರಲ್ಲದೆ ಒಂದು ಎರ್ಟಿಗಾ ಕಾರ್ ಕೂಡ ವಶಪಡಿಸಿಕೊಳ್ಳಲಾಗಿದೆ. ಇದರಲ್ಲಿ 2 ಜನ ಆರೋಪಿಗಳಿಗೆ ಹಳೆಯ ಕ್ರಿಮಿನಲ್ ಹಿನ್ನೆಲೆ ಇದೆ. ಅದರಲ್ಲಿ ಪ್ರಮುಖವಾಗಿ ಏನು ಗೈಬು ಸಾಬ್ ಇದ್ದಾನೆ, ಇವನು ಮೂಲತಃ ಬಿಜಾಪುರದವನಂತ ಹೇಳಲಾಗಿತ್ತು. ಇವನ ಮೇಲೆ ವಾಹನ ಕಳ್ಳತನ ಇದೆ, ರಾಬರಿ ಪ್ರಕರಣ ಇದೆ, ಅದಲ್ಲದೆ ಚೈನ್ ಸ್ನ್ಯಾಚಿಂಗ್ ಪ್ರಕರಣಗಳಿದೆ, ಆರ್ಮ್ಸ್ ಆ್ಯಕ್ಟ್ ಕೂಡ ಇವನ ಮೇಲೆ ದಾಖಲಾಗಿದೆ. ಅದಲ್ಲದೆ ಎರಡನೇ ಆರೋಪಿ ಏನು ಪ್ರಮುಖ ಇದ್ದಾನೆ ಯಶವಂತ್ ಅಂತ, ಅವನ ಮೇಲೇನೂ ಕೂಡ ಒಟ್ಟು 9 ಪ್ರಕರಣಗಳಿದ್ದಾವೆ. ಅದರಲ್ಲಿ 2 ಕೊಲೆ ಪ್ರಕರಣ ಇದೆ, 2 307 ಇದೆ, ವಾಹನ ಕಳ್ಳತನ ಇದೆ, ಅದಲ್ಲದೆ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿರೋ 353, 307 ಕೇಸಿತ್ತು. ಒಂದು ಪ್ರಕರಣದಲ್ಲಿ ಅವನಿಗೆ 3 ವರ್ಷ ಸಜೆ ಕೂಡ ಆಗಿದೆ. ಇನ್ನೂ ಈ ಆರೋಪಿಗಳ ತೀವ್ರ ವಿಚಾರಣೆ ನಡೀತಾ ಇದೆ. ಮತ್ತು ಏನು ಮಧ್ಯಪ್ರದೇಶದಿಂದ ಇವರು ವೆಪನ್ಸ್ಗಳನ್ನು ತಂದಿದ್ದರು, ಅಲ್ಲಿನೂ ಕೂಡ ನಮ್ಮ ತಂಡವನ್ನು ಕಳಿಸ್ಕೊಡ್ತಾ ಇದ್ದೀವಿ. ಎಲ್ಲ ಆಫೀಸರ್ಸ್ ಬನ್ನಿ.
ಗೌತಮ್ ಮತ್ತು ಹಳದ ಬಂದ್ರು. ಅದಾದ್ಮೇಲೆ ಈ ಕಡೆ ಆನಂದ್ ಮೊನ್ನೆ ಪಡಸಾವಳಿಯಲ್ಲಿ ಒಂದು ಅಕ್ರಮ ಬಂದೂಕು ಯೂಸ್ ಮಾಡಿ ಆ ಜಾಗದಲ್ಲಿ ಗಾಯ ಆಗಿತ್ತು. ಮತ್ತೆ ಮೊನ್ನೆ ಇನ್ನೊಂದು ಯಾವುದೋ ಪಾಲಿಕೆಯಲ್ಲಿ ಇನ್ನೊಂದು ಅಕ್ರಮ ಬಂದೂಕು ಯೂಸ್ ಆಗಿತ್ತು. ಇವ್ರೇನಾದ್ರೂ ಆ ಜಾಗದಲ್ಲಿ ಲಿಂಕ್ ಇದೆಯಾ ಸರ್?
ಈಗ ಪ್ರಾಥಮಿಕವಾಗಿ ಆ ಹಿನ್ನೆಲೆಯಲ್ಲಿನೂ ಕೂಡ ನಾವು ಪರಿಶೀಲನೆ ಮಾಡಿದ್ದೀವಿ. ಸದ್ಯಕ್ಕೆ ಆ ರೀತಿ ಯಾವುದೂ ರಿಲೇಷನ್ ಇಲ್ಲ, ಲಿಂಕ್ ಇಲ್ಲ, ಬಟ್ ತನಿಖೆ ಮುಂದುವರಿಸ್ತಾ ಇದ್ದೀವಿ.
Entirely separate gang ಆಗಿತ್ತು.
It's separate gang.
Sir, ಈಗ ಮಧ್ಯಪ್ರದೇಶಕ್ಕೆ ಹೋಗಿದಾರಂತಲ್ಲ, ಅಲ್ಲಿಂದ ಇದಕ್ಕಿಂತ ಮೊದಲು ಎಷ್ಟು ಗನ್ ತಂದಿದ್ದಾರೆ ಅಂತ ಏನಾದ್ರು ಮಾಹಿತಿ ಪ್ರಾಥಮಿಕವಾಗಿ?
ಒಂದು ಸಲ ಹೋಗಿದ್ದರು, ಇದ್ರ ಮೊದಲು ಒಂದು ಕೆಲವು ದಿನಗಳ ಹಿಂದೆ ಹೋಗಿ ಖಾಲಿ ಬಂದಿದ್ದಾರೆ, ಅವಾಗ ಸಿಕ್ಕಿರಲಿಲ್ಲ. ಇದೇ ಮೀನ್ಸ್ ಈ ಮಂತಲ್ಲಿ ಫಸ್ಟ್ ವೀಕಲ್ಲಿ ಹೋಗಿ 3 ವೆಪನ್ಗಳನ್ನು ಮತ್ತು ರೌಂಡ್ಸ್ಗಳನ್ನು ತರುವಲ್ಲಿ ಯಶಸ್ವಿಯಾಗಿದ್ದಾರೆ.
ಗೈಬು ಸಂಘ ಆರಾಮ ವಿರುದ್ಧ ಪ್ರಕರಣ ಇದೆ ಅಂತ ನಮ್ಮ ಸಿಟಿ ಲಿಮಿಟ್ಸ್ ಇದೆ ಅಥವಾ ಬಿಜಾಪುರದಲ್ಲಿ?
ಬಿಜಾಪುರಲ್ಲಿ,
ಯಾವ ವರ್ಷ ಇದೆ ಸರ್?
ಬಿಜಾಪುರ ಸುಮಾರು ಒಂದು ದಶಕದಿಂದ ಅವನ ಮೇಲೆ ಪ್ರಕರಣಗಳಿದ್ದಾವೆ.
ಅವನು ಏನಾದರೂ ಜಾಸ್ತಿ ವೆಪನ್ಸ್ ತಂದು ಕಲಬುರಗಿಯಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿರೋದು?
ಸದ್ಯಕ್ಕೆ ಆ ರೀತಿ ಕಂಡು ಬಂದಿಲ್ಲ. Basically he is from Bijapur. ಇದರಲ್ಲಿ ಏನು ಯಶವಂತ್ ಅಂತ ಆರೋಪಿ ಇದ್ದಾನೆ, ಈ ಒಂದು ಆಲ್ಮೇಲ್ ಕೇಸಲ್ಲಿ ಒಂದು ಕೊಲೆ ಪ್ರಕರಣದಲ್ಲಿ ಜೈಲಲ್ಲಿರ್ತಾನೆ ಬಿಜಾಪುರಲ್ಲಿ. ಅಲ್ಲಿ ಯಶವಂತ್ಗೆ ಮತ್ತು ಗೈಬು ಸಾಬಕ್ಕೆ ಪರಿಚಯ ಆಗುತ್ತೆ. ಈಗ ನಮ್ಮ ಏನು ಸಬರ್ಬನ್ ಸ್ಟೇಷನ್ ಏನು ಪ್ರಕರಣ ಇದೆ, ಅಕ್ವಿಟ್ ಆದಮೇಲೆ ಈ ಸುಪಾರಿ ಕೊಟ್ಟು ಈ ಒಂದು ಲಿಂಕನ್ನು ಬೆಳೆಸ್ಕೊಂಡು ಅವರು ವೆಪನ್ ಖರೀದಿ ಮಾಡ್ತಾರೆ. ಸೊ ಅದನ್ನು 20 ಲ್ಯಾಕ್ಗೆ ಸುಪಾರಿಯನ್ನು ಪಡೆದಿರ್ತಾರೆ.
ಸರ್, ಶಿವಪುತ್ರ ಯಾವ ಇದಕ್ಕೆ ಮರ್ಡರ್ ಮಾಡ್ತಾರೆ ಶಿವಪುತ್ರನ? 21ರಲ್ಲಿ ಯಾವ ಕಾರಣಕ್ಕಾಗಿ ಮರ್ಡರ್ ಮಾಡಿ ಸರ್?
ಆವಾಗಿರುವ ಮಾಹಿತಿ ಏನಂತಂದರೆ ವೈಯಕ್ತಿಕ ಕಾರಣಗಳಿಂದ ಅವ್ರ ಮೇಲೆ ಹಲ್ಲೆ ಕೊಲೆ ಮಾಡಿದ್ದಾರೆ ಅಂತ ಮಾಹಿತಿ ಇದೆ.
ಸರ್, ಇವ್ರೇನು ಅಟೆಂಪ್ಟ್ ಮಾಡಿರ್ತಾರ? ಅಲ್ಲಿ ಏನು ಮರ್ಡರ್ ಮಾಡಕ್ಕೆ ಹೋಗಿರ್ತಾರಲ್ಲ, ಇವ್ರೇನು ಅಟೆಂಪ್ಟ್ ಮಾಡಿ ಮಿಸ್ಫೈರ್ ಏನಾದ್ರು ಆಗಿರುತ್ತಾ ಅಥವಾ ಏನು ಇನ್ಸಿಡೆಂಟ್ ಬಗ್ಗೆ ಸ್ವಲ್ಪ ವಿವರಣೆ ಡೀಟೇಲ್ ಆಗಿ ಹೇಳಿ ಸರ್.
ಈಗ ಕಳೆದ 1-1.5 ತಿಂಗಳಿಂದ ಇವರು ಪ್ಲ್ಯಾನ್ ಮಾಡ್ಕೊತಾ ಇದ್ದಾರೆ. ಏನು ಇದಕ್ಕೆ ಇಂಟೆನ್ಸಿಟಿ ಏನಿದೆ ಇದು ಸುಪಾರಿಗೆ ಮತ್ತು ಎಫರ್ಟ್ಸ್ ಏನಿದೆ ಅದು ಕಳೆದ 1.5 ತಿಂಗಳಿಂದ 1.5 to 2 ಮಂತ್ಸ್ಲಿಂದ ನಡೀತಾ ಇದೆ ತಯಾರಿ. ಮತ್ತು ಅದಕ್ಕೆ ವೆಪನ್ ತರಲಿಕ್ಕೂ ಒಂದು ಸಲ ಹೋಗಿದ್ದರು, ಆವಾಗ ಸಿಕ್ಕಿರಲಿಲ್ಲ. ಎರಡನೇ ಸಲ ಈ ಮಂತಲ್ಲಿ ಹೋಗಿದ್ದರು. ಆರಂಭದ first 10 days of the month ಹೋಗಿದ್ದರು. ಬಂದು ರೆಕ್ಕಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಒಂದು ರೆಕ್ಕಿ ಟೈಮಲ್ಲಿ ನಮಗೆ ಸಿಕ್ಕಿದ್ದಾರೆ.
ಇವ್ರು ಅವ್ರ ಮನೆಗೆ ಹೋಗಿ ಅಥವಾ ಅವ್ರ ಮೇಲೆ ಅಟೆಂಪ್ಟ್ ಏನೋ ಮಾಡಿಲ್ಲ ಸರ್?
ಈಗ ಒಂದು ವೆಪನ್ ನಿಮ್ಗೆ ಗೊತ್ತಿದೆ, ಒಂದು ಪಿಸ್ಟಲಲ್ಲಿ ರೌಂಡ್ ಸ್ಟಕ್ ಆಗಿದೆ. So we have to investigate into it whether ಎಲ್ಲಾದರೂ ಅಟೆಂಪ್ಟ್ ಮಾಡಿದಾರಂತ. ಬಟ್ ನಾವು ಏನು ವಿಕ್ಟಿಮ್ ಇದ್ದಾರೆ, ವಿಕ್ಟಿಮಿಗೂ ಕೂಡ ನಾವು ಸಂಪರ್ಕ ಮಾಡಿದ್ವಿ. ಅವರಿಗೆ ಇವರೇನು ಫಾಲೋ ಮಾಡ್ತಾ ಇರೋದ್ರ ಬಗ್ಗೆ ಖಚಿತ ಇರಲಿಲ್ಲ.
ಲಾಸ್ಟ್ ಟೈಮ್ ಒಂದ್ಸಲ ಒಂದು ಚೆಕ್ ಪೋಸ್ಟ್ ಹತ್ರ ಒಬ್ಬರು ಮನೆ ಮೇಲೆ ಅಟ್ಯಾಕ್ ಮಾಡಕ್ ಬಂದಿದ್ದಾರೆ, ಅಲ್ಲಿ ಮಿಸ್ಫೈರ್ ಆಗಿದೆ, ಜನನೇ ಹಿಡಿದು ಕೊಟ್ಟಿದ್ದಾರೆ ಪೊಲೀಸರಿಗೆ ಅಂತ ಒಂದು ಕಾಲ್ಸ್ ಎಲ್ಲ ಬಂದಿತ್ತು.
ಅವ್ರ ಮನೆ ಹತ್ರ ಹೋಗಿ ಏನೋ ಗಲಾಟೆ ಆಗೈತೆ.
ಆ ಇನ್ಸಿಡೆಂಟ್ಗೂ ಇದಕ್ಕೆ ಹೋಲಿಕೆ ಇದೆಯಾ, ಸಂಬಂಧನೇ ಇಲ್ವಾ ಅಂತ?
ಸಂಬಂಧ ಇದೆ, ಅದನ್ನೇ ಹೇಳ್ತಾ ಇರೋದು. ರೆಕ್ಕಿ ಮಾಡ್ಲಿಕ್ಕೆ ಬಂದಾಗ ಇವ್ರು ಸಿಕ್ಕಾಕೊಂಡಿದ್ದಾರೆ. So that is true, part is true.
ಈಗ ಸುಪಾರಿ ಎಂಟೈರ್ ಸುಪಾರಿ ಈ ಹಿಂದೆ ಯಾವುದೋ ಒಂದು ಸುಪಾರಿ ಸಕ್ಸಸ್ ಸುಪಾರಿ ಆಗಿ ಹೋಗಿದೆ.
ಹಳೆ ಸುಪಾರಿ ಬಗ್ಗೆ ಇಲ್ಲಿವರೆಗಿಲ್ಲ ಮಾಹಿತಿ. ಫಸ್ಟ್ ಟೈಮ್ ಇವ್ರು ತೊಗೊಂಡಿದ್ದಾರೆ. ತೊಗೊಂಡಿದ್ದರಲ್ಲಿ ಈಗ 20 ಲ್ಯಾಕ್ಸಲ್ಲಿ 2 ಲ್ಯಾಕ್ಸ್ ಅಡ್ವಾನ್ಸ್ ಕೂಡ ಪಡೆದಿರೋ ಬಗ್ಗೆ ಮಾಹಿತಿ ಇದೆ.
ಇವ್ರೇನ್ ಮಾಡ್ತಾರೆ ಸರ್, ಶರಣಬಸಪ್ಪ ತಂದೆ?
ಅವರು ಶಿಕ್ಷಕ ಇದ್ದಾರೆ.
ಈಗ ಅವ್ರೇನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್? ಈಗ ಅವ್ರ ಕಡೆಯಿಂದ ಕಂಪ್ಲೇಂಟ್ ತಗೊಂಡಿದ್ದಾರೆ?
ಅವರು ಇನ್ನೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಅವ್ರಿಗಿನ್ನೂ ಕರೆಸಿ ವಿಚಾರಣೆ ಮಾಡ್ತೀವಿ. Okay, thank you.
ಈಗ ಸರ್, ಮೇಜರ್ ಆಗಿ ಮಧ್ಯಪ್ರದೇಶದಿಂದ ಇವರು ಹೋಗಿ ವೆಪನ್ ತಂದ್ರು. ಈ ರೀತಿ ಗುಲ್ಬರ್ಗ ಸಿಟಿನಲ್ಲಿ ಸಾಕಷ್ಟು ಬೇರೆ ಬೇರೆ ಕಡೆಯಿಂದ ವೆಪನ್ಗಳು ತರೋದು ಬೇರೆ ಬೇರೆ ಕಡೆ ಸಿಗ್ತಾ ಇದೆ, ಅದನ್ನು ವರ್ತನು ಬೇರೆ ಆಗ್ತಾ ಇದಾವೆ. ಇದನ್ನ ನಿಯಂತ್ರಣ ಮಾಡಕ್ಕೆ ಏನ್ ಬಿಗಿ ಕ್ರಮ ತಗೊಂಡ್ರು ಸರ್?
ತಮ್ಮ ಪಾಯಿಂಟ್ ಏನಿದೆ ವ್ಯಾಲಿಡ್ ಇದೆ. ನಾವು ಹಳೆ ನಗರ ಮತ್ತು ಡಿಸ್ಟಿಕಲ್ಲಿ ಎಷ್ಟು ಈ ಆರ್ಮ್ಸ್ ರಿಲೇಟೆಡ್ ಕೇಸಸ್ ಇದ್ದಾವೆ, ಎಷ್ಟು ಸೀಸ್ ಆಗಿದೆ, ಎಷ್ಟು ಪ್ರಕರಣ ಆಗಿದೆ ಬಗ್ಗೆ ಆಲ್ರೆಡಿ ನಾವು ಮಾಹಿತಿ ಕಲೆ ಹಾಕಿದ್ದೀವಿ. ಆಲ್ರೆಡಿ ನಾನು ಮಧ್ಯಪ್ರದೇಶ್ ನಮ್ಮ ಯಾರು ಕೌಂಟರ್ ಪಾರ್ಟ್ಸ್ ಇದ್ದಾರೆ ಅಧಿಕಾರಿಗಳ ಜೊತೆಯೂ ಕೂಡ ಅಲ್ಲಿ ಮಾತಾಡಿದ್ದೀವಿ. ನಮ್ಮ ತಂಡನೂ ಕಳಿಸ್ಕೊಡ್ತಾ ಇದ್ದೀವಿ. Will see what best can be done. ಅಲ್ಲಿ ಸುಮಾರು ಪ್ರಿಕಾಷನ್ಸ್ ತಗೊಂಡು ಅಲ್ಲಿ ವೆಪನ್ಗಳನ್ನು ಸಪ್ಲೈ ಮಾಡ್ತಾರೆ. ಈಗ ಇವರು ಕೂಡ ಇದರಲ್ಲಿ ಏನು ತಂಡ ಹೋಗಿದ್ರು, ಇವರ ಜೀವನವನ್ನೇ ಮುಡಿಪಿಟ್ಟು ಫಾರೆಸ್ಟಲ್ಲಿ ಹೋಗಿ ಒಂದು 30 to 40 kilometres ಒಳಗಡೆ ಕರ್ಕೊಂಡು ಹೋಗ್ತಾರೆ ಕಾಡಲ್ಲಿ. ಅಲ್ಲಿ ಕರ್ಕೊಂಡೋಗಿ ಹೋಗಬೇಕಾದ್ರೆ they carry weapons, no contact, then they will only deliver. ಎಲ್ಲಿ ಬರಬೇಕು ಇವರಿಗೆ ವಿತ್ ವೆಪನ್ ಬಂದು ಒಂದು ಸ್ಪಾಟ್ ಐತಾರೆ, ಅಲ್ಲಿ ಹೋಗಿ ಇವರಿಗೆ ಹೊರಗಡೆ ತಂದು ಬಿಡ್ತಾರೆ. ಸೊ ಸರ್ಟೆನ್ ಪ್ರಿಕಾಷನ್ಸ್ ತೊಗೋತಾರೆ. ಬಟ್ ಆಲ್ರೆಡಿ ನಮ್ಮ ಬ್ಯಾಚ್ಮೇಟ್ಸ್ಗೆ ಹೇಳಿದ್ದೀವಿ, we will take joint efforts ಏನು ಮಾಡಬೇಕು ಅಂತ.
ಅವರು ಏನಾದ್ರೆ ಅಲ್ಲಿ ಸಿಕ್ಕಿದಾರೆ ಸರ್, ಅವರು ಗನ್ ಸಪ್ಲೈ ಮಾಡ್ತಾರೆ ಮಧ್ಯಪ್ರದೇಶ.
ಈ ರೀತಿ ಇನ್ನೂ
ಅಲ್ಲ,
ಪ್ರತಿ ಸಾರಿ ಏನಾಗುತ್ತೆ ಸರ್, ಮಧ್ಯಪ್ರದೇಶಕ್ಕೆ ಹೋಗ್ತಾರೆ, ಗನ್ ತೊಗೊಂಬರ್ತಾರೆ. ಅಂದ್ರೆ ಅಲ್ಲಿ ಅವ್ರು ಇದ್ದವ್ರ ಮೇಲೆ ಯಾರಿಗೂ ಆ್ಯಕ್ಷನ್ ಆಗಲ್ಲ.
ಈಗ ಅದನ್ನೇ ಹೇಳ್ತಾ ಇದ್ದೀನಿ, it needs inter state coordination ಬೇಕಾಗುತ್ತೆ. ಅಲ್ಲಿ ಸ್ಥಳೀಯ ಪೊಲೀಸ್ ಏನಿದ್ದಾರೆ ಮಧ್ಯಪ್ರದೇಶ, ಅಲ್ಲಿ ಬೋಡ್ವಾನ್ ಡಿಸ್ಟಿಕ್ ಅಂತಿದೆ, ಸೇಂದುವಾ ಪ್ರದೇಶ, ಅಲ್ಲಿಂದ ಈ ವೆಪನ್ಸ್ಗಳು ಬರೋದ್ರ ಬಗ್ಗೆ ಮಾಹಿತಿ ಇದೆ. ಅಲ್ಲೊಂದು ಕಮ್ಯುನಿಟಿ ಇದೆ which manufacture ಅಂತ. We will seek their help. Local police ಏನಿದ್ದಾರೆ ಅವರ ಒಂದು ಸಹಕಾರ ತೆಗೆದುಕೊಂಡು ಅವ್ರ ಮೇಲೂ ಕ್ರಮ ಕೈಗೊಳ್ತೀವಿ.
ಒಂದು ಬರೋದಾಯ್ತು ಇದು ಕಂಟ್ರಿ ಮೇಡ್ ತರೋದು ಅದು ಇದು. ಬಟ್ ಈಗ ಇನ್ನೂ ಆ ರೀತಿ ಸಾಕಷ್ಟು ಗನ್ಗಳು ಸಿಟಿ ಮತ್ತೆ ಡಿಸ್ಟಿಕ್ ಅಲ್ಲಿ ಇದೆ. ಅದ್ರ ಬಗ್ಗೆ ಏನಾದರೂ ನಿಮ್ಮ ಪ್ಲಾನ್ ಅಂದ್ರೆ ಈಗ ಓಡಾಡ್ತಾ ಇದ್ದಾವೆ, ಬಟ್ ಯಾವುದೋ ಸಂದರ್ಭದಲ್ಲಿ ಈ ರೀತಿ ಫೈರ್ ಆದಾಗ ಹೊರಗೆ ಬಂದಿರುವಂಥದ್ದು, ಆದ್ರೆ ಇದು ಕಂಟ್ರಿ ಮೇಡ್ ಅನ್ನುವಂಥದ್ದು, ಬಟ್ ಇನ್ನೂ ಇದಾವೆ ಅನ್ನುವಂಥದ್ದಂತೂ ಪಕ್ಕ.
See, this I too agree. ಏನಂತಂದರೆ ಈ ಇಲ್ಲಿಗಲ್ ವೆಪನ್ಸ್ಗಳು ಇಲ್ಲಿ ಏನು ಇದೆ ಅದ್ರ ಬಗ್ಗೆನೂ ಕೆಲವು ಮಾಹಿತಿ ಇದೆ. ಈಗಾಗಲೇ ಕೆಲವರ ಮೇಲೆ ನಮಗೆ ಮಾಹಿತಿ ಇದೆ. That also we are planning to take action. ಯಾರಿಗಾದರೂ ನಮಗೆ ಮಾಹಿತಿ ಇದ್ದರೆ, ಯಾರಾದರೂ ಅಕ್ರಮ ಶಸ್ತ್ರಾಸ್ತ್ರಗಳನ್ನು ಹೊಂದಿದ್ದಾರೆ ಅನ್ನೋದ್ರ ಬಗ್ಗೆ ಇದ್ದರೆ ನಮಗೆ ಮಾಹಿತಿ ನೀಡ್ಬೋದು. ನಾವು ಅವ್ರ ಗೌಪ್ಯತೆಯೂ ಕೂಡ ನಾವು ಕಾಪಾಡ್ತೀವಿ.
ಸ್ಟೇಷನ್ ಬಜಾರ್ನಾಗ ಮತ್ತೊಂದು ಕೇಸ್ ಆಗಿದೆ, ಹನಿ ಟ್ರ್ಯಾಪ್.
ಇದ್ರದ್ದೇ ರೆಡಿ ಮಾಡ್ಕೊತಾ ಇದ್ದೆ ನಾನು. ಹಾಂ, so regarding that I just give brief, okay, ಅಷ್ಟೇ ಹೇಳ್ತೀನಿ. ಕಂಪ್ಲೇಂಟ್ ಆಗಿದೆ ಅಂತ ಹೇಳ್ತೀನಿ. ಈಗ ಏನು ಒಂದು ರೇಪು ಮತ್ತು ಹನಿ ಟ್ರ್ಯಾಪ್ ಕೇಸ್ ಪ್ರಕರಣ ಆಗಿ ತನಿಖೆ ನಡೀತಾ ಇದೆ. ಅದೇ ಹಿನ್ನೆಲೆಯಲ್ಲಿ ಅದರಲ್ಲಿ ಯಾರು ವಿಕ್ಟಿಮ್ ಇದ್ದಾರೆ, ವಿಕ್ಟಿಮ್ ಒಂದು ದೂರ.